ಅಯ್ಯಯ್ಯೋ, ಇಂಬಳ ಅಂತೂ ಕೈ ಕಾಲಿಗಲ್ಲ. ಇಲ್ಲಿ ನೋಡಿ, ಹಳೆ ಕಾಲದಲ್ಲೆಲ್ಲ ಹುಲ್ಲಿನ ಮನೆ ಇತ್ತಂತ ಇದ್ರಲ್ಲ, ಈ ದೇವಸ್ಥಾನ ಕೂಡ ಹಾಗೆ ಇದೆ. ಇಲ್ಯಾರೋ ನೋಡಿ, ಎಷ್ಟೋ ದಿನಗಳ ಹಿಂದೆ ಇಟ್ಟಿರುವಂಥ 100 ರೂಪಾಯಿ ಇವಾಗೆಲ್ಲ ಒರ್ಲೆ ಹಿಡ್ಕೊಂಡ್ಬಿಟ್ಟಿದೆ.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ವಣಕ್ಕಂ ಗುರುಗಳೇ, ನನ್ನೆಲ್ಲ ಪ್ರೀತಿಯ ಗುರುಗಳಿಗೂ ನಿಮ್ಮ ಶಿಷ್ಯ scooterist ಮಾಡ್ತಾ ಇರೋ ನಮಸ್ಕಾರಗಳು. ನಿಮಗೆಲ್ಲ ನೆನಪಿದೆಯೋ ಗೊತ್ತಿಲ್ಲ, 2024 ಅಂದರೆ ರೀಸೆಂಟಾಗಿ ಉಡುಪಿ ಜಿಲ್ಲೆಯ ಒಂದು ಊರಲ್ಲಿ ಒಬ್ಬ ನಕ್ಸಲೇಟನ್ನು ಪೊಲೀಸರು ಶೂಟೌಟ್ ಮಾಡ್ತಾರೆ. ಅದೇ ಸ್ಥಳಕ್ಕೆ ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿಗೆ ಯಾಕಪ್ಪ ಅಂದರೆ ಆ ಊರಲ್ಲಿ ಒಂದು ಅದ್ಭುತವಾದ ಬೆಟ್ಟ ಇದೆ. ಇಲ್ಲಿಗೆ ಹೋಗೋ ದಾರಿನ ನಾನು ಮೆನ್ಷನ್ ಮಾಡಲ್ಲ, ಯಾಕಂದರೆ ಈ ಜಾಗ ನಿಮ್ಮ ಊಹೆಗಿಂತಲೂ ಅಪಾಯಕಾರಿ. ಯಾಕೆ ಅಷ್ಟೊಂದು ಡೇಂಜರಸ್ ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಶೂಟೌಟ್ ಆದಂಥ ವಿಕ್ರಮ್ ಗೌಡ ಯಾಕೆ ನಕ್ಸಲ್ ಆದ, ಅವನ ಹಿಸ್ಟ್ರಿ ಏನು ಅನ್ನೋದನ್ನು ಮೊದಲು ತಿಳ್ಕೊಳ್ಳೋಣ ಬನ್ನಿ. ಒಂದು ಪುಟ್ಟ ಹಳ್ಳಿಯಲ್ಲಿ ತನ್ನ ತಂದೆ ತಾಯಿ ಹಾಗೂ ತಂಗಿಯ ಜೊತೆ ವಾಸವಾಗಿದ್ದಂಥ ಒಬ್ಬ ಹುಡುಗ. ಆತನಿಗೆ ತಾನಿರುವ ಮನೆ ಪರಿಸರ ಅಂದರೆ ತುಂಬ ಪ್ರೀತಿ. ಒಂದು ದಿನ ತಾನಿರುವ ಸ್ಥಳವನ್ನು ಅಭಿವೃದ್ಧಿ ಮಾಡುವುದಾಗಿ ಸರ್ಕಾರದ ಆದೇಶದೊಂದಿಗೆ ಬಂದಂಥ ಅರಣ್ಯಾಧಿಕಾರಿಗಳು ಆ ಹುಡುಗನಿದ್ದಂಥ ಮನೆಯನ್ನು ತೆಗೆಯುವುದಾಗಿ ಆದೇಶವನ್ನು ನೀಡ್ತಾರೆ. ಆ ಬಡ ಕುಟುಂಬ ಆ ಆದೇಶಕ್ಕೆ ಒಪ್ಪಿಗೆ ಸೂಚಿಸದಿದ್ದಕ್ಕಾಗಿ ಅವರನ್ನು ಬಲವಂತವಾಗಿ ಅಲ್ಲಿಂದ ಓಡಿಸಿ ಆತನ ಮನೆಯನ್ನು ಕಣ್ಣೆದುರೇ ಧ್ವಂಸವನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, ಸರ್ಕಾರ ಅವರಿಗೆ ಯಾವುದೇ ರೀತಿಯ ದುಡ್ಡಿನ ಸಹಾಯ ಅಥವಾ ಬೇರೆ ಕಡೆ ಸ್ಥಳವನ್ನು ನೀಡುವಂಥ ಕೆಲಸವನ್ನು ಮಾಡೋದೇ ಇಲ್ಲ. ತನ್ನ ಪರಿಸರ ಹಾಗೂ ತನ್ನ ಮನೆಯನ್ನು ಅತಿಯಾಗಿ ಇಷ್ಟಪಡುತ್ತಿದ್ದ ಆತ ಬಹಳಷ್ಟು ಮರುಗಿ ಹೋಗ್ತಾನೆ. ತನ್ನ ಹಕ್ಕಿಗಾಗಿ ಚಿಕ್ಕವನಿಂದ ಬುದ್ಧಿಭಾಷೆ ಬರುವವರೆಗೂ ಬೀದಿಯಲ್ಲಿ ಹೋರಾಟವನ್ನು ಮಾಡ್ತಾನೆ. ಅಷ್ಟೇ ಅಲ್ಲ, ಕುದುರೆಮುಖ ಅಭಿವೃದ್ಧಿ ಎನ್ನುವ ಹೆಸರಿನಲ್ಲಿ ನಡೆದಿದ್ದ ಗಣಿಗಾರಿಕೆಯ ವಿರುದ್ಧ ಕೂಡ ಹೋರಾಟವನ್ನು ನಡೆಸ್ತಾನೆ. ಆದರೆ ಯಾವುದಕ್ಕೂ ಕೂಡ ಆತನಿಗೆ ನ್ಯಾಯ ಅನ್ನೋದು ಸಿಗೋದಿಲ್ಲ. ಜೀವನದಲ್ಲಿ ಜಿಗುಪ್ಸೆಗೊಳಗಾಗಿದ್ದ ಈತ ಒಂದು ದಿನ ಊರು ಬಿಟ್ಟು ಓಡಿ ಹೋಗ್ತಾನೆ. ಹೇಗೋ ಪರಿಚಯವಾಗಿದ್ದ ನಕ್ಸಲರ ಜೊತೆಗೆ ಕೈ ಜೋಡಿಸ್ತಾನೆ. ಅಷ್ಟೇ ಅಲ್ಲ, ನಕ್ಸಲ್ ಆಕ್ಟಿವಿಟೀಸಲ್ಲಿ ಅತ್ಯಂತ ಆಕ್ಟಿವ್ ಆಗಿರ್ತಾನೆ. ಈತನನ್ನು ಹಿಡಿದುಕೊಟ್ಟವರಿಗೆ 5 ಲಕ್ಷ ಬಹುಮಾನ ಕೂಡ ಸರ್ಕಾರ ಘೋಷಣೆ ಮಾಡುತ್ತದೆ. ಯಾಕಂದ್ರೆ ಆತನ ಮೇಲೆ ಬರೋಬ್ಬರಿ 150ಕ್ಕೂ ಹೆಚ್ಚು ಹತ್ಯಾ ಪ್ರಕರಣ ದಾಖಲಾಗಿರುತ್ತದೆ. ದಕ್ಷಿಣ ಭಾರತದ ನಕ್ಸಲ್ ಪಡೆಯ ನಾಯಕನು ಕೂಡ ಆಗಿರ್ತಾನೆ. ಈತ ಒಂದು ದಿನ ತನ್ನ ಹುಟ್ಟೂರಿನ ಒಂದು ಕಾಡಲ್ಲಿ ತಲೆಮರೆಸಿಕೊಂಡಿರ್ತಾನೆ. ರೇಷನ್ ಕೇಳೋದಕ್ಕೆ ಈತ ಮತ್ತು ಈತನ ಸಂಗಡಿಗರು ಒಂದು ಮನೆಗೆ ಬಂದಾಗ ಹೇಗೋ ವಿಷಯ ತಿಳಿದಿದ್ದಂತಹ ಆಂಟಿ ನಕ್ಸಲ್ ಪಡೆ ಹಾಗೂ ಪೊಲೀಸರು ಹದ್ದಿನ ಕಣ್ಣಿನಲ್ಲಿ ಈತನಿಗಾಗಿ ಕಾಡಲ್ಲಿ ಅಡಗಿ ಕಾಯ್ತಾ ಇರ್ತಾರೆ. ಪೊಲೀಸರು ಆ ಮನೆಯನ್ನ ಸುತ್ತುವರೆದು ಆತನಿಗೆ ಸರೆಂಡರ್ ಆಗೋದಕ್ಕೆ ಸೂಚನೆಯನ್ನ ನೀಡ್ತಾರೆ. ಆದರೆ ಆತ ಪೊಲೀಸರ ಮೇಲೆಯೇ ಗುಂಡಿನ ದಾಳಿಯನ್ನ ಮಾಡ್ತಾನೆ. ವಿಧಿ ಇಲ್ಲದೆ ಅವನನ್ನ ಆಂಟಿ ನಕ್ಸಲ್ ಪಡೆ ಎನ್ಕೌಂಟರ್ ಮಾಡ್ತಾರೆ ಅಂತ ಪೊಲೀಸರು ಹೇಳ್ತಾರೆ. ಆದರೆ ಸತ್ಯ ಏನು ಅಂತ ಅಲ್ಲಿದ್ದವರಿಗೆ ಗೊತ್ತಿರುತ್ತೆ. ಇದಿಷ್ಟು ವಿಕ್ರಮ್ ಗೌಡನ ಕರಾಳ ಕತೆ.
ವಿದ್ಯಾವಂತರು ಪೆನ್ ಹಿಡಿದು ಹೋರಾಟ ಮಾಡ್ತಾರೆ, ಇನ್ನು ಕೆಲವರು ಬೀದಿಗಿಳಿದು ಹೋರಾಟ ಮಾಡ್ತಾರೆ. ಆದರೆ ಯಾವುದಕ್ಕೂ ನ್ಯಾಯ ಸಿಗದಿದ್ದಾಗ ಇಂಥವರು ಗನ್ ಹಿಡಿದು ಹೋರಾಟ ಮಾಡ್ತಾರೆ. ಇವರ ಹೋರಾಟ ಏನೋ ಸರಿಯೇ, ಆದರೆ ಹಿಡಿದಿದ್ದಂಥ ದಾರಿ ಮಾತ್ರ ತಪ್ಪಾಗಿತ್ತು.
ನೀವು ಎದುರುಗಡೆ ನೋಡ್ತಾ ಇರ್ಬೋದು, ಇಲ್ಲಿಗೆ ಗಾಡಿ ಎಂಡು. ಇಲ್ಲಿಟ್ಟು ಅಲ್ಲಿಂದ ಕಾಡ್ದಾರಿಲಿ ನಡ್ಕೊಂಡು ಹೋಗ್ಬೇಕಾಗತ್ತೆ. ನೀವು ಸುತ್ತಮುತ್ತ ಲೊಕೇಶನ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮಳೆ ಬೇರೆ ಬರ್ತಾ ಇದೆ. ರೈನ್ ಕವರ್ ಹಾಕ್ಕೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಬನ್ನಿ ಮುಂದೆ ಹೋಗೋಣ. ನೋಡಿ, ಇಲ್ಲಿ ಬಂದ ಮೇಲೆ ಕಾಲ್ದಾರಿ ಸಿಗುತ್ತೆ. ಕಾಲ್ದಾರಿಲಿ ಹೋಗ್ತಾ ಇದ್ದೀವಿ. ಅಯ್ಯಯ್ಯೋ, ಇಂಬಳ ಅಂತೂ ಕೈ ಕಾಲಿಗೆಲ್ಲ ಇಲ್ಲಿ ನೋಡಿ ತಲೆಗೆಲ್ಲ ಕಚ್ಕೊಂಡಿದೆ, ಕುತ್ತಿಗೆಗೆ. ಓ ನೋಡಿ, ಇಂಬಳ ಸಿಕ್ಕಾಪಟ್ಟೆ ಇದೆ ಇಲ್ಲಂತೂ. ಆ ಕಡೆ ಒಂದು ಚಿಕ್ಕ ತೊರೆ ಹರ್ಕೊಂಡು ಹೋಗ್ತದೆ. ಅಲ್ಲಿ ಒಂದೇ ಮನೆ ಇರೋದು, ಅಲ್ಲಿ ಕರೆಂಟ್ ಇಲ್ಲ ಅಂತೆ ಮನೆಯಲ್ಲಿ. ಅವರು ಅದಕ್ಕೆ ಸೋಲಾರ್ ಪ್ಲಾನೆಟನ್ನು ಮಾಡ್ಕೊಂಡಿದ್ದಾರೆ. ಅವ್ರ ಬದುಕು ಒಂಥರ ಚೆನ್ನಾಗಿದೆ ಅಲ್ವಾ, ಯಾವುದೇ ರೀತಿ ಹೊರಗಡೆ ಕನೆಕ್ಷನ್ ಇರಲ್ಲ. ನೋಡಿ, ಈ ಥರ ಇದೆ ಕಾಡ್ದಾರಿ. ಇದರಿಂದ ಒಳಗಡೆ ಹೋಗ್ತಾ ಇದ್ದೀವಿ. ಕೆಳಗಡೆ ಇಳಿದ್ರೆ ಇಲ್ಲೊಂದು ಚಿಕ್ಕ ತೊರೆ ಥರ ಸಿಗತ್ತೆ, ಅದರಲ್ಲಿ ಇಳ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿಂದ ಸ್ವಲ್ಪ ದೂರ ಬಂದ ತಕ್ಷಣ ಇಲ್ಲೊಂದು ಹಳೆ ಕಾಲದ ದೇವಸ್ಥಾನ ಇದೆ. ಯಾವ ದೇವರೋ ಗೊತ್ತಿಲ್ಲ, ಅಲ್ಲಿಗೆ ಹೋಗಿ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಬಟ್ ಸಖತ್ತಾಗಿದೆ ನೋಡಿ, ಮಣ್ಣಿಂದ ಕಟ್ಟಿ ಹುಲ್ಲಿನ ಮಾಳಿಗೆಯನ್ನು ಮಾಡಿದ್ದಾರೆ. ಹಳೆ ಕಾಲದಲ್ಲೆಲ್ಲ ಹುಲ್ಲಿನ ಮನೆ ಇತ್ತಂತ ಇದ್ರಲ್ಲ, ಈ ದೇವಸ್ಥಾನ ಕೂಡ ಹಾಗೆ ಇದೆ. ಮೆಟ್ಟಿಲು ಇಡುವಲ್ಲ ಅಲ್ಲ, ಫುಲ್ ಬಂದ ಫುಲ್ ತೆಗಿಕ ಬೇಡ.
ಇಲ್ಲ, ಎಂತ ಇಲ್ಲ.
ನೋಡಿ, ಒಳಗಡೆ ದೇವರಿದೆ, ಬಟ್ ಯಾವ ದೇವರೋ ಗೊತ್ತಿಲ್ಲ ಇಲ್ಲಿರೋದು. ಫುಲ್ ಕತ್ಲೆ ಇದೆ. ಅದ್ರ ನೆಕ್ಸ್ಟ್ ಒಂದು ಬಾಗ್ಲಿತ್ತು ನೋಡಿ, ಅದ್ಯಾವಾಗ ಇಲ್ಲಿಲ್ಲ, ಅದ್ರ ನೆಕ್ಸ್ಟು ಅದ್ರ ಆ ಬಾಗ್ಲಂಗೆ.
ಆ ಬಾಗಿಲೆಲ್ಲ ಓಪನ್ ಇತ್ತು.
ಇಲ್ಲಿ ಯಾರೋ ನೋಡಿ ಎಷ್ಟೋ ದಿನಗಳ ಹಿಂದೆ ಇಟ್ಟಿರುವಂಥ 100 ರೂಪಾಯಿ ಇವಾಗೆಲ್ಲ ಒರ್ಲೆ ಹಿಡ್ಕೊಂಡ್ಬಿಟ್ಟಿದೆ. ಸುತ್ತ ನೋಡಿ ಗಂಟೆ ಎಲ್ಲ ಇದೆ. ಇಲ್ಲಿಂದ ಹೊರಗಡೆ ಹೋಗುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದರೆ ದೊಡ್ಡ ಆಲದ ಮರ ಇದೆ.
ಬನ್ನಿ, ಇಲ್ಲಿಂದ ಆ ಕಡೆ ಹೋಗ್ಬೇಕು. ಈ ದೇವಸ್ಥಾನ ತೋರಿಸ್ಬೇಕು ಅಂತಾನೆ ಇಲ್ಲಿಗೆ ಬಂದೆ. ಬನ್ನಿ ಆ ಕಡೆ ಹೋಗೋಣ. ನೋಡಿ, ಇಲ್ಲಿಂದ ಮುಂದ್ಗಡೆ ಬಂದರೆ ಅಲ್ಲಿ ತುದಿ ಕಾಣ್ತಾ ಇದೆಯಲ್ಲ, ಅಲ್ಲಿಗೆ ಹೋಗ್ಬೇಕಾಗಿದೆ ನಾವು. ಬನ್ನಿ ಮುಂದೆ ಹೋಗೋಣ. ಎದುರುಗಡೆ ನೋಡ್ತಾ ಇರ್ಬೋದು, ಇಲ್ಲಿಂದ ನಮ್ಮ ಕಾಡು ಪ್ರಯಾಣ ಶುರುವಾಗುತ್ತೆ. ಆಲ್ಮೋಸ್ಟ್ ದೊಡ್ಡ ಕಾಡು ಅನ್ಕೋತೀನಿ. ಇಲ್ಲಿ ಇಲ್ಲೊಂದು ಸ್ವಲ್ಪ ದಾರಿ ಇದೆ, ಆ ಕಡೆ ಈ ಕಡೆ ಎಲ್ಲ ಕಡೆ ದಾರಿ ಇದೆ. ಯಾವ ಕಡೆ ಹೋಗ್ಬೇಕು ಗೊತ್ತಿಲ್ಲ. ಆ ಕಾಡು ದಾರಿಯಿಂದ ಮುಂದೆ ಬಂದ ತಕ್ಷಣ ಎದುರುಗಡೆ ನೋಡ್ಬೋದು, ಇದಂತೂ ದಟ್ಟವಾದ ಅರಣ್ಯ. ಪ್ರಾಪರ್ ದಾರಿ ಇಲ್ಲ ಇದಕ್ಕೆ. ಆಲ್ಮೋಸ್ಟ್ ಸುಮಾರು ವರ್ಷಗಳ ಹಿಂದೆ ಹೋಗಿದ್ದಾರೆ ಅನ್ಸುತ್ತೆ ಇಲ್ಲಿ. ಬಟ್ ಅದೇ ದಾರಿಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ ದಾರಿ ಹೋಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ನನ್ನ ಪ್ರಕಾರ ಹೋಗುತ್ತೆ ಅನ್ಕೋತೀನಿ, ಯಾಕಂದರೆ ಬೇರೆ ಆ ಕಡೆ ಎಲ್ಲ ನೋಡಿದ್ರೆ ಕರೆಕ್ಟಾಗಿ ದಾರಿ ಇಲ್ಲ. ಈ ಕಡೆ ಒಂದು ಹೋಗಿರುವಂಥದ್ದು ಒಂದು ಅಚ್ಚಿದೆ, ಅದರಲ್ಲೇ ಮುಂದೆ ಹೋಗ್ತಾ ಇದ್ದೀವಿ. ಬನ್ನಿ ಮುಂದೆ ಏನಾಗುತ್ತೆ ನೋಡೋಣ. ಅಲ್ಲಿಂದ ಮುಂದ್ಗಡೆ ಬಂದರೆ ಇಲ್ಲಿ ಹತ್ತಕ್ಕಂತೂ ಸಿಕ್ಕಾಪಟ್ಟೆ ಕಷ್ಟ ಇದೆ. ಯಾಕಂದರೆ ಮಳೆ ಬಂದಿದೆ ಅಲ್ವಾ, ಇಲ್ಲೆಲ್ಲ ಯಾರೂ ಹೋಗದೆ ಇದ್ರ ಮೇಲೆ ಈ ಒಣಗಿರೋ ಎಲೆಗಳೆಲ್ಲ ಬಿದ್ದು ನೆಲದಲ್ಲಿದೆ. ಅದ್ರ ಮೇಲೆ ಕಾಲಿಟ್ಟಾಗ ಏನಾಗುತ್ತೆ ಅಂದರೆ ಸ್ಲಿಪ್ ಆಗುತ್ತೆ. ಹಂಗಾಗಿ ನಿಧಾನಕ್ಕೆ ಹುಷಾರಾಗಿ ಹೋಗ್ಬೇಕಾಗತ್ತೆ. ಇಂಬಳ ಕಾಲಲ್ಲಿ ಕಚ್ಕೊಂಡಿದೆ ತುಂಬ, ಬಟ್ ಇವಾಗ ತೆಗೆದ್ರೆ ಇಲ್ಲಿರೋ ಇಂಬಳಗಳು ಮತ್ತೆ ಅಟ್ಯಾಕ್ ಮಾಡುತ್ತೆ. ಹಂಗಾಗಿ ಮುಂದ್ಗಡೆ ಹೋಗಿ ಎಲ್ಲನೂ ಒಟ್ಟಿಗೆ ತೆಗೆಯುವಂಥ ಪ್ರಯತ್ನ ಕೂಡ ಮಾಡ್ತೀನಿ ಅಲ್ಲ, ಮಾಡಲೇಬೇಕು ಆ್ಯಕ್ಚುಲಿ. ಸಿಕ್ಕಾಪಟ್ಟೆ ಅಪ್ಪಿದೆ ಎದುರುಗಡೆ ನೋಡಿ. ಈ ಥರ ಡೌನಿಂದ ಹೋಗ್ತಾ ಇದ್ದೀನಿ. ನೀವು ಆ ಕಡೆ ಕೆಳಗಡೆ ನೋಡಿ ಎಷ್ಟು ಆಳ ಇದೆ, ಸುತ್ತಮುತ್ತ ನೋಡ್ಬೋದು. ಇದಂತೂ ಸಿಕ್ಕಾಪಟ್ಟೆ ಹತ್ರ ಇದೆ. ನಾನು ಬಂದಿರೋದು ಇಲ್ಲಿಂದ. ಸುತ್ತಮುತ್ತ ಫುಲ್ಲು ದಟ್ಟವಾದ ಅರಣ್ಯ. ಮೇಲ್ಗಡೆ ಹೋಗ್ತಾ ಹೋಗ್ತಾ ಮತ್ತು ಫಾಗ್ ತುಂಬ್ಕೋತಾ ಇದೆ, ಅಂದರೆ ಕತ್ಲಾಗ್ತಾ ಇದೆ. ನೋಡಿ ಎದುರುಗಡೆ ಬಂದರೆ ಇಲ್ಲೊಂದು ಮರ ಬಿದ್ದಿದೆ, ಇದ್ರ ಒಳಗಡೆಯಿಂದ ಹೋಗುವಂಥ ಪ್ರಯತ್ನ. ನೋಡಿ ನಾವು ಅಲ್ಲಿಂದ ಬಂದಿರೋದು, ಇಲ್ಲಿ ಬಂದರೆ ದಾರಿ ಎಂಡಾಗುತ್ತೆ ಇಲ್ಲಿಗೆ, ಅಂದರೆ ಕಾಲ್ದಾರಿ ಏನಿದೆ ಎಂಡಾಗುತ್ತೆ. ಇವಾಗ ಇಲ್ಲಿಂದ ಹೋಗುವಂಥ ಪ್ರಯತ್ನ, ಬಟ್ ಇದು ಹೋಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಬನ್ನಿ ಮುಂದ್ಗಡೆ ಹೋಗೋಣ. ನೋಡಿ ಎದುರುಗಡೆ ನೋಡಿ, ಇಲ್ಲಿ ಫುಲ್ ದಾರಿ ಬಂದಾಗ್ಬಿಟ್ಟಿದೆ. ನಾವೇ ದಾರಿ ಕ್ರಿಯೇಟ್ ಮಾಡ್ಕೊ ಹೋಗ್ತಿದ್ದೀವಿ ಅನಿಸ್ತಾ ಇದೆ. ಬನ್ನಿ. ಮರ, ಅಯ್ಯೋ ದೇವರು, ಬಿದ್ಬಿಟ್ಟೆ. ಸಿಕ್ಕಾಪಟ್ಟೆ ಜಾರ್ತಾ ಇದೆ.
ಉಶ್, ಆಲ್ಮೋಸ್ಟ್ ಪೀಕ್ ಹತ್ರ ಬರ್ತಾ ಇದ್ದೀವಿ. ಇನ್ನೇನು ಒಂದು 200-300 ಮೀಟ್ರ್ ಇರ್ಬೋದು ಅಷ್ಟೇ ಅನ್ಕೋತೀನಿ, ಸರಿಯಾಗಿ ಗೊತ್ತಿಲ್ಲ. ಮತ್ತೆ ಜಾರ್ತಾ ಇದೆ. ಇಲ್ಲಿಂದ ಬಂದರೆ ಈ ಥರ ಹುಲ್ಲುಗಾವಲಿದೆ, ಇದನ್ನು ಹತ್ತಬೇಕಾಗಿದೆ. ಅಲ್ಲಿಂದ ಹತ್ಕೊಂಡ್ಬಂದು ಸಿಕ್ಕಾಪಟ್ಟೆ ಸುಸ್ತು ಬೇರೆ ಆಗಿದೆ. ಇಂಬಳ ಕಚ್ಕೊಂಡಿದೆ ಅನ್ಸುತ್ತೆ ನೋಡಿ, ಇಂಬಳ ಕಚ್ಚಿರುವಂಥದ್ದು. ಒಂದು ತೆಗೆದ್ರೆ ಎರಡು ಹತ್ತುತ್ತಾ ಇದೆ. ಮೇಲೆ ಫುಲ್ ಮೇಲೆ ಹೋದ್ಮೇಲೆ ತೆಗಿಯೋಣ. ಇಲ್ಲಿಂದ ನಿಂತ್ಕೊಂಡ್ರೆ ಕೆಳಗಡೆ ವ್ಯೂ ನೋಡಿ. ನಾವಿನ್ನೂ ಅಷ್ಟು ದೂರ ಹೋಗಬೇಕು. ಈ ಹುಲ್ಲುಗಾವಲಿಂದ ನಡ್ಕೊಂಬಂದರೆ ಇನ್ನೇನು ಸ್ವಲ್ಪ ದೂರ ಇದೆ ಎದುರುಗಡೆ ನೋಡಿ. ಅದನ್ನು ಹತ್ಬಿಟ್ರೆ ಅದ್ಭುತವಾದ ವ್ಯೂವನ್ನು ತೋರಿಸೋದು ನಿಮಗೆ. ಆ ಕಡೆ ನೋಡಿ, ಸಿಕ್ಕಾಪಟ್ಟೆ ಫಾಗ್ ತುಂಬಿಕೊಂಡಿದೆ. ಅಲ್ಲಿಂದ ನಡ್ಕೊಂಡು ಹತ್ಕೊಂಡು ಮುಂದೆ ಬಂದರೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ. ಇಷ್ಟೊತ್ತವರೆಗೂ ಕೆಳಗಡೆ ಏನಿತ್ತಂತ ಕಾಣಿಸ್ತಾ ಇರಲಿಲ್ಲ, ಆದರೆ ಇವಾಗ ಸಿಕ್ಕಾಪಟ್ಟೆ ಗಾಳಿ ಬಂದು ಫಾಗ್ನೆಲ್ಲ ಹಾರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದೆ ಆ ಕಡೆ ನೋಡಿ. ಅಲ್ಲಿಂದ ಫಾಗೆಲ್ಲ ಹಾರ್ಕೊಂಡು ಆ ಕಡೆ ಹೋಗ್ತಾ ಇದೆ ನೋಡಿ. ಕೆಳಗಡೆ ಒಂದು ಚಿಕ್ಕ ಮನೆ ಇದೆ. ಚಿಕ್ಕ ಮನೆ ಅಲ್ಲ, ನಾವು ಗಾಡಿ ಇಟ್ಟಿರೋ ಜಾಗ ಅದು. ಇವಾಗ ಗೊತ್ತಾಯ್ತು ನನಗೆ. ಅಲ್ಲಿ ನೋಡಿ, ನಾವು ಗಾಡಿ ಇಟ್ಟಿರೋ ಜಾಗ. ಅದೇ ಮನೆ ಹತ್ರ ಗಾಡಿ ಇಟ್ಟು ಅಲ್ಲಿಂದ ಬಂದಿರೋದು ನೋಡಿ. ಸಿಕ್ಕಾಪಟ್ಟೆ ಗಾಳಿ ಇದೆ. ಓ, ಇಲ್ಲಿಂದ ನೋಡಿದ್ರೆ ಅಲ್ಲೊಂದು ಫಾಲ್ಸ್ ಕಾಣ್ತಾ ಇದೆ ನೋಡಿ, ಕಾಣಿಸ್ತಿದೆಯಾ? ಓ, ಎರಡು ಫಾಲ್ಸ್ ಇದೆ ಅಲ್ಲಿ.
ಇದ್ರಲ್ಲಿ ಕಾಣ್ತಾ ಇಲ್ಲ ಅನ್ಕೋತೀನಿ, ಯಾಕಂದರೆ ಫಾಗ್ ತುಂಬಿಕೊಂಡಿದೆ. ಇವಾಗ ನೋಡಿ ಆ ಕಡೆ ಏನೂ ಕಾಣಿಸ್ತಾನೆ ಇಲ್ಲ, ಮತ್ತೆ ಫಾಗ್ ತುಂಬ್ಕೊಂತ ಇಲ್ಲೆಲ್ಲ ಫಾಗ್ ತುಂಬಿಕೊಂಡಿದೆ, ಮಳೆ ಬೇರೆ ಬರ್ತಾ ಇದೆ. ಅಲ್ಲಿಂದ ಸ್ವಲ್ಪ ಮುಂದ್ಗಡೆ ಬಂದಿದ್ದೀನಿ ಆ ಬೆಟ್ಟದಿಂದ. ಇಷ್ಟೊತ್ತವರೆಗೂ ವ್ಯೂ ತೋರಿಸ್ನಲ್ಲ, ಅದರಿಂದ ಸ್ವಲ್ಪ ಮುಂದ್ಗಡೆ ಎದುರುಗಡೆ ಇನ್ನೊಂದು ಸಣ್ಣ ಬೆಟ್ಟ ಇದೆ, ಅಂದರೆ ಅದಕ್ಕಿಂತ ಡೌನ್ ಇದೆ. ಅಲ್ಲಿಗೋಗಿ ಹೆಂಗ್ ವ್ಯೂ ಕಾಣುತ್ತೆ ಅನ್ನೋದನ್ನ ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ. ನನಗೂ ನೋಡ್ಬೇಕಾಗಿತ್ತಲ್ಲ ಆ್ಯಕ್ಚುಲಿ ವ್ಯೂ ಹೆಂಗಿದೆ ಅಂತ. ಇಲ್ಲಿ ಬಂದ ಮೇಲೆ ಸುಮ್ಮನೆ ಮೇಲಿದ್ದೊಂದು ವಿಡಿಯೋ ಮಾಡಿಬಿಟ್ಟು ಹೋಗೋದಲ್ಲ, ಸಂಪೂರ್ಣವಾದ ಜಾಗವನ್ನು ತೋರ್ಸೋಂತ. ಅಯ್ಯಯ್ಯೋ ಮಳೆ ಬಂತು, ಬೀಳ್ತಿದ್ದೆ ಈಗ, ಮಳೆ ಬಂತು ಮಳೆ. ನೋಡಿ ಇಲ್ಲಿಂದ ವ್ಯೂ, ನಾನು ಅಲ್ಲಿಂದ ಬಂದಿರೋದು. ನೋಡಿ ಇದೇ ಥರದ ಬೆಟ್ಟ ಅಲ್ಲೊಂದು ಕೂಡ ಇದೆ ನೋಡಿ. ಅಲ್ಲಿದೆಲ್ಲ ಫಾಗ್ ಕ್ಲಿಯರ್ ಆಗ್ತಾ ಇದೆ. ಸರಿ ಗುರುಗಳೇ, ಇಲ್ಲಿಂದ ಹೊರಡುವಂಥ ಸಮಯ ಬಂತು.
ನೋಡಿದ್ರಲ್ಲ ಗುರುಗಳೇ, ಇದಿಷ್ಟು ದುರ್ಗಾ ಬೆಟ್ಟದ ಬಗ್ಗೆ. ಇನ್ನೂ ಅದ್ಭುತ ಸ್ಥಳಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನೀವು ಮಾಡುವಂಥ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ನನ್ನ ಮುಂದಿನ 10 ವಿಡಿಯೋಗಳಿಗೆ ಪ್ರೋತ್ಸಾಹ ನೀಡುತ್ತೆ ಅನ್ನೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಬಾಯ್.
ಅನ್ನೊಂದು ಆಸೆ ಏನಪ್ಪಾ ಅಂದ್ರ, ಕರ್ನಾಡು ಇರೋವರೆಗೂ ನೂರಲ್ಲ ಸಾವಿರಾರು ಜನ್ಮ ಮತ್ತೆ ನಾನು ಕನ್ನಡ ನಾಡಲ್ಲೇ, ಕನ್ನಡ ಮಣ್ಣಲ್ಲೇ ಹುಟ್ಟಬೇಕು, ನಿಮ್ಮ ಪ್ರೀತಿ ಋಣ ತೀರಿಸ್ಬೇಕು ಅಂತ ತಾಯಿ ಭುವನೇಶ್ವರಿ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಇನ್ನೊಂದೇನಪ್ಪಾ ಅಂದ್ರೆ, ಕನ್ನಡವನ್ನು ಮಾತಾಡಿ, ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ. ಜೈ ಕರ್ನಾಟಕ ಮಾತೆ. ನಿಮ್ಮ ಪ್ರೀತಿಯ ಶಂಕರ್ನಾಗ್.